ಹಾಯ್, ಎಲ್ರಿಗೂ ನಮಸ್ಕಾರ. ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಸೊ ನಾನಿವತ್ತು ಒಂದು ಆಯಿಲ್ನ ರೆಡಿ ಮಾಡ್ತಾಯಿದ್ದೀನಿ. ಸೊ ಆಯಿಲ್ನ ರೆಡಿ ಮಾಡಿಬಿಟ್ಟು ಹೆಡ್ಗೆ ಮಸಾಜ್ ಮಾಡ್ಕೊಳ್ಳೋದ್ರಿಂದ ಏನು ಬೆನಿಫಿಟ್ಸು, ಹಾಗೆ ಅದು ಏನು ಹಾಕ್ಬಿಟ್ಟು ರೆಡಿ ಮಾಡಿದ್ದೀನಿ ಅಂತ ಇವತ್ತಿನ ವೀಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ತಾ ಇದ್ದೀನಿ. ಸೊ ನಾನಿವತ್ತು ಒಂದು ಅಂದರೆ ಲಾಂಗ್ ಹೇರ್ ಮತ್ತು ಸ್ಮೂತು ಸಿಲ್ಕಿ ಹೇರ್ ಮತ್ತು hair growth, hair motive growth motive ಆಗೋಕ್ಕೆ ಏನೆಲ್ಲ ಇಂಗ್ರೀಡಿಯೆಂಟ್ಸ್ ಯೂಸ್ ಮಾಡಿದರೆ ಸೊ ನಮ್ಮ ಹೇರ್ ತುಂಬ ತಿಕ್ಕಾಗಿ ಹಾಗೆ ತುಂಬ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ನಾನೊಂದು ವೀಡಿಯೋನ ಇವತ್ತು ಮಾಡ್ತಾಯಿದ್ದೀನಿ. ಸೊ ನಾನು ರೆಗ್ಯುಲರಾಗಿ ಯೂಸ್ ಮಾಡ್ತಿರೋಂಥ ಆಯಿಲ್ ಇದು. ಅಂದರೆ ನಾನು ವೀಕ್ಲಿ ಒನ್ಸು ಟ್ವೈಸು ವೆರೈಟೀಸ್ ಆಫ್ ಆಯಿಲ್ನ ರೆಡಿ ಮಾಡಿಕೊಂಡು, ಅಂದರೆ ಹೋಮ್ ಮೇಡ್ ಆಯಿಲ್ಸ್ನ ರೆಡಿ ಮಾಡಿಕೊಂಡು ಅಪ್ಲೈ ಮಾಡ್ತಾಯಿರ್ತೀನಿ. ಸೊ ಇದರಿಂದ ಯಾವುದೇ ಥರದ ಸೈಡ್ ಎಫೆಕ್ಟ್ಸ್ ಕೂಡ ಇರಲ್ಲ. ಸೊ ಹಾಗಾಗಿ ನಾನು ಈ ಥರ ಹೋಮ್ ಮೇಡ್ ಆಯಿಲ್ನ ರೆಡಿ ಮಾಡಿಕೊಂಡು ಅಪ್ಲೈ ಮಾಡ್ಕೊತೀನಿ. ನನ್ನ ಯೂಟ್ಯೂಬ್ ಚಾನಲ್ಲಿ ಆಲ್ರೆಡಿ ನಾನು ಹರ್ಬ್ಸ್ನ ರೆಡಿ ಮಾಡ್ಕೊಂಡಿರೋ ಆಯಿಲ್ ಕೂಡ ಇದೆ. ಸೊ ಅದು ರೆಗ್ಯುಲರಾಗಿ ಅಪ್ಲೈ ಮಾಡ್ತಾ ಇರ್ತೀನಿ. ಆದರೆ ವೀಕ್ಲಿ ಒನ್ಸು ಅಥವಾ 15 ಡೇಸ್ ಒನ್ಸು ಈ ಥರ ಆಯಿಲ್ನು ಕೂಡ ನಾನು ರೆಡಿ ಮಾಡಿಕೊಂಡು ಅಪ್ಲೈ ಮಾಡ್ಕೊತೀನಿ. ಯಾರ್ಯಾರಿಗೆ ಹೇರ್ ಫಾಲ್ ತುಂಬ ಇರುತ್ತೆ, ಡ್ಯಾಂಡ್ರಫ್ ಇರುತ್ತೆ, ಹಾಗೆ ಹೇರ್ ಥಿಕ್ನೆಸ್ ಇರಲ್ಲ, ಆ ಥರದವರು ಈ ವಿಡಿಯೋನ ಪೂರ್ತಿಯಾಗಿ ನೋಡಿ. ಹಾಗೆ ಹೇಗೆ ಮಸಾಜ್ ಮಾಡ್ಕೋಬೇಕು, ಹಾಗೆ ಈ ಆಯಿಲ್ನ ಹೇಗೆ ರೆಡಿ ಮಾಡ್ಕೊಳ್ಬೇಕು ಅಂತ ಹೇಳ್ಬಿಟ್ಟು ವೀಡಿಯೋ ಕೊನೆಯಲ್ಲಿ ಸಂಪೂರ್ಣವಾಗಿ ನೀಟಾಗಿ ತಿಳಿಸಿದ್ದೀನಿ. ಸೊ ಇನ್ನು ಯಾರ್ಯಾರು ನನ್ನ ವೀಡಿಯೋನ ನೋಡಿ ಇನ್ನೂ ಹೊಸಬ್ರು ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಹಾಗೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ. ಈ ವಿಡಿಯೋ ಬಂದು ಸಂಡೇ ವಿಡಿಯೋ. ಈ ವಿಡಿಯೋ ಅಂದರೆ ಸಂಡೇ ನಾವು ಮನೇಲಿ ಇರ್ತೀವಲ್ವ, ಸೊ ಹಾಗಾಗಿ ಎಲ್ಲರೂ ತುಂಬ ನೀಟಾಗಿ ಎಣ್ಣೆನ ಹಚ್ಕೋಬೋದು. ಅಂದರೆ ನಾವು ಔಟ್ಸೈಡ್ ಹೋಗ್ಬೇಕಾದ್ರೆ ಎಣ್ಣೆ ಹಾಕೋಕ್ಕೆ ಯಾರೂ ಇಷ್ಟಪಡಲ್ಲ. ಹಾಗಾಗಿ ಮನೇಲಿರುವಾಗ ಎಣ್ಣೆನ ಎಷ್ಟು ಸಾಧ್ಯನೋ ಅಷ್ಟು ನೀಟಾಗಿ ಹೇರ್ಸ್ಗೆ ಎಣ್ಣೆನ ಅಪ್ಲೈ ಮಾಡಬೇಕು. ನಾವೀಗ ಅಪ್ಲೈ ಮಾಡ್ತಾಯಿದ್ದೀವಲ್ವ, ಹಾಗೆ ಟೂ ಪಾರ್ಟಿಷನ್ ಆಗಿ ಹೇರ್ನ ಡಿವೈಡ್ ಮಾಡಿಕೊಂಡು ಸ್ಕಾಲ್ಪಿಗೆಲ್ಲ ನೀಟಾಗಿ ಹಚ್ಚ ಆದಮೇಲೆ ಫುಲ್ ಲೆಂತಿವರೆಗೂ ಕೂಡ ಹೇರ್ಗೆ ನಾವು ನೀಟಾಗಿ ಆಯಿಲ್ನ ಅಪ್ಲೈ ಮಾಡ್ಕೋಬೇಕು. ಅದ್ರ ಜೊತೆ ಆಯಿಲ್ನ ಅಪ್ಲೈ ಮಾಡೋದು ಅಷ್ಟೇ ಅಲ್ಲ, ಅದಕ್ಕೆ ಮಸಾಜ್ ಕೂಡ ತುಂಬ ನೀಟಾಗಿ ಕೊಡಬೇಕಾಗುತ್ತೆ. ಹೇಗೆ ಮಸಾಜ್ ಕೊಡೋದು ಅಂತ ಹೇಳ್ಬಿಟ್ಟು ಈ ವಿಡಿಯೋದಲ್ಲಿ ತೋರಿಸ್ತೀನಿ. ಹಾಗೆ ಮತ್ತು ಏನಪ್ಪ ಅಂತಂದರೆ, ನಾವಾಗ ನಾವೇ ಹಚ್ಕೊಳ್ಳೋದ್ರಲ್ಲಿ ಸ್ವಲ್ಪ ಬೋರಿಂಗ್ ಅನಿಸುತ್ತೆ. ನೋಡಿ, ಈ ಥರ ಸ್ಕಾಲ್ಪಿಗೆ ಒಳಗಡೆ ಈ ಥರ ಬೆರಳನ್ನ ಇನ್ಸೆಟ್ ಮಾಡಿಬಿಟ್ಟು ಈ ಥರ ಉಜ್ಜೋದ್ರಿಂದ ಸ್ಕಾಲ್ಪ್ ಕೂಡ ರಿಲೀಫ್ ಆಗುತ್ತೆ, ಹಾಗೆ ಏರ್ ಗ್ರೋತ್ ಆಗೋಕ್ಕೆ ಮೋಟಿವ್ ಆಗುತ್ತೆ. ಹಾಗಾಗಿ ಈ ಥರ ಸ್ಕಾಲ್ಪಿಗೆ ಸ್ವಲ್ಪ ಒಳಗಡೆಯಿಂದ, ಹೇರ್ಸ್ ಒಳಗಡೆಯಿಂದ ಸ್ಕಾಲ್ಪಿಗೆ ಹೋಗೋ ಥರ ಅಪ್ಲೈ ಮಾಡಿ ನಾವು ಚೆನ್ನಾಗಿ ಸ್ವಲ್ಪ ಮಸಾಜ್ನ ಕೊಡೋದ್ರಿಂದ ಹೇರ್ ಗ್ರೋತ್ ಆಗೋಕ್ಕೆ ಮೋಟಿವ್ ಮಾಡುತ್ತೆ. ನಾವು ಈ ಥರ ಬೇರೆಯವ್ರ ಜೊತೆ ಹಚ್ಚಿಸ್ಕೊಳ್ಳೋದ್ರಿಂದ ನಮಗೂ ಹಾಯ್ ಅನಿಸುತ್ತೆ, ಹಾಗೆ ನಮಗೆ ಸಪೋರ್ಟಿವ್ ಆಗಿರುತ್ತೆ. ಹಾಗಾಗಿ ನಾವು ನಮಗೆ ಟೈಮ್ ಸಿಕ್ಕಾಗ ಆದಷ್ಟು ಬೇರೆಯವ್ರ ಜೊತೆ ಹಚ್ಚಿಸ್ಕೊಳ್ಳೋಕ್ಕೆ ಟ್ರೈ ಮಾಡ್ಬೋದು. ಯಾರೂ ಇಲ್ಲ ಅಂದರೆ ಒಬ್ಬರೇ ಹಚ್ಕೋಬೇಕಾಗುತ್ತೆ. ಒಬ್ಬರು ಸಹಾಯದಿಂದ ಈ ಥರ ಅಪ್ಲೈ ಮಾಡೋದ್ರಿಂದ ನಮಗೆ ಒಂದು ಅಂದರೆ ಖುಷಿ ಸಿಗುತ್ತೆ ಅಂತ ಹೇಳ್ಬೋದು. ಸ್ಕಾಲ್ಪಿಗೆಲ್ಲ ನೀಟಾಗಿ ಅಪ್ಲೈ ಮಾಡೋಕ್ಕೆ ಒಂದು ಹೆಲ್ಪ್ ಆಗುತ್ತೆ. ನಾವೇ ಒಬ್ಬರೇ ಹಚ್ಕೋಬೇಕಂದ್ರೆ ಸ್ವಲ್ಪ ಕೈ ನೋವು ಬರ್ಬೋದು, ಕೈ ಸೋಲ್ಬೋದು. ಸೊ ಹಾಗೆ ಈ ಥರ ನಾವು ಬೇರೆಯವ್ರ ಸಪೋರ್ಟಿಂದ ಹಚ್ಕೊಳ್ಳೋದ್ರಿಂದ ನಮಗೆ ಖುಷಿ ಸಿಗುತ್ತೆ, ಹಾಗೆ ಹಾಯ್ ಅಂತ ಅನಿಸುತ್ತೆ ಅಂತ ಹೇಳ್ಬೋದು. ಸೊ ನಾನಿವಾಗ ತುಂಬ ಲೆಂತಿ ಹೇರ್ಸ್ ಇರೋದ್ರಿಂದ, ಪ್ರೆಗ್ನೆನ್ಸಿ ಕೂಡ ಇರೋದ್ರಿಂದ ಹಚ್ಕೊಳ್ಳೋಕ್ಕೆ ತುಂಬ ಕಷ್ಟ ಆಗ್ತಿತ್ತು. ಸೊ ಹಾಗಾಗಿ ನಾನು ನನ್ನ ಸಿಸ್ಟರ್ ಜೊತೆಯಿಂದ ಹೆಲ್ಪ್ ತೊಗೊಂಡು ಹೇರ್ಸ್ಗೆ ನೀಟಾಗಿ ಇವತ್ತು ಸಂಡೇ ಚೆನ್ನಾಗಿ ಅಪ್ಲೈ ಮಾಡೋಣ ಅಂತ ಹೇಳ್ಬಿಟ್ಟು ನೀಟಾಗಿ ಅಪ್ಲೈ ಮಾಡಿಸ್ಕೊತಾ ಇದ್ದೀನಿ. ಸೊ ನೋಡಿ, ಈ ಥರ ಲೆಂತ್ ಎಷ್ಟು ಉದ್ದ ಇದೆಯೋ ಅಷ್ಟುದ್ದನೂ ಅವಳು ಎಷ್ಟು ನೀಟಾಗಿ ಹಚ್ತಾ ಇದ್ದಾಳೆ. ಆ ಥರ ನೋಡಿ, ಲೆಂತ್ ಎಷ್ಟಿದೆಯೋ ಅಷ್ಟು ಉದ್ದ ಕೂಡ ತುಂಬ ನೀಟಾಗಿ ನೋಡಿ ಎಷ್ಟು ನೀಟಾಗಿ ಹಚ್ಚಿದ್ದಾಳೆ, ಅಷ್ಟು ನೀಟಾಗಿ ಅಪ್ಲೈ ಮಾಡ್ಕೋಬೇಕು. ಈ ಥರ ನೀಟಾಗಿ ಅಪ್ಲೈ ಮಾಡೋದ್ರಿಂದ ಹೇರ್ಸ್ ಸ್ಲಿಪ್ಟ್ ಆಗೋದು, ಅಂದರೆ ಒಡೆದೋಗೋದು ಅಂತ ಹೇಳ್ತಾರೆ, ಆ ಥರ ಎಲ್ಲ ಆಗಲ್ಲ. ಹಾಗೆ ಡ್ಯಾಂಡ್ರಫ್ ಆಗಲ್ಲ, ಹಾಗೆ ಹೇರ್ ಮೋಟಿವ್ ಗ್ರೋತ್ ಆಗಿ ಮೋಟಿವ್ ಆಗುತ್ತೆ. ಹಾಗೆ ಮತ್ತು ಏನಪ್ಪ ಅಂತಂದರೆ ಹೇರ್ ತುಂಬ ಚೆನ್ನಾಗಿರುತ್ತೆ, ಅಂದರೆ ಸಾಫ್ಟ್ ಆ್ಯಂಡ್ ಸಿಲ್ಕಿ ಶೈನಿ ಆಗಿರುತ್ತೆ. ಇಲ್ಲಾಂದರೆ ತುಂಬ ಒರ್ಟೌಟ್ ಆಗಿರುತ್ತೆ. ಹಾಗಾಗಿ ನಾವು ಈ ಥರ ನೀಟಾಗಿ ಎಣ್ಣೆನ ಅಪ್ಲೈ ಮಾಡಬೇಕಾಗುತ್ತೆ. ಏನಪ್ಪ ಟಿಪ್ಸ್ ಅಂತ ಅಂದರೆ, ನಾವು ಬಂದು ಹೇರ್ಸ್ಗೆ ಎಷ್ಟು ಚೆನ್ನಾಗಿ ಮಸಾಜ್ ಕೊಡ್ತೀವಿ, ಎಷ್ಟು ಚೆನ್ನಾಗಿ ಹೇರ್ಸ್ನ ಕಾಪಾಡ್ಕೋತೀವಿ, ಅಷ್ಟು ಚೆನ್ನಾಗಿ ಹೇರ್ ಗ್ರೋತ್ ಆಗುತ್ತೆ. ಸ್ವಲ್ಪ ಟೈಮ್ ಕೊಡಬೇಕು ನಾವು ಹೇರ್ನ ಚೆನ್ನಾಗಿ ಕಾಪಾಡ್ಕೋಬೇಕು ಅಂದರೆ, ಅದಕ್ಕೋಸ್ಕರ ನಾವು ಸ್ವಲ್ಪ ಟೈಮ್ ಕೊಡಬೇಕಾಗುತ್ತೆ. ಪೂರ್ತಿ ವಿಡಿಯೋ ಮಿಸ್ ಮಾಡದೆ ಸ್ಕಿಪ್ ಮಾಡದೆ ನೋಡಿ, ಕೊನೆವರೆಗೂ ನೋಡಿ. ಹಾಗೆ ಯಾವ ಥರ ಮಸಾಜ್ ಮಾಡ್ಕೋತೀವಿ, ಹಾಗೆ ಹೇರ್ ಗ್ರೋತ್ಗಾಗಿ ಯಾವ ಥರ ಹೇರ್ನ ಕಾಪಾಡ್ಕೋತೀವಿ, ಹಾಗೆ ಆ ಆಯಿಲ್ನ ಹೇಗೆ ರೆಡಿ ಮಾಡ್ಕೊಂಡಿದ್ದೀನಿ, ಹಾಗೆ ಮನೆ ಹತ್ರ ಇರೋವಂಥ ಥಿಂಗ್ಸ್ನ ಯೂಸ್ ಮಾಡಿರೋದಲ್ವ, ಸೊ ಏನೇನು ಯೂಸ್ ಮಾಡಿದ್ದೀನಿ ಅಂತ ಹೇಳ್ಬಿಟ್ಟು ಈ ವಿಡಿಯೋ ಕೊನೆಯಲ್ಲಿ ತೋರಿಸಿದ್ದೀನಿ. ಹಾಗಾಗಿ ಪೂರ್ತಿ ವಿಡಿಯೋ ಮಿಸ್ ಮಾಡದೆ ನೋಡಿ. ನನ್ನ ಯೂಟ್ಯೂಬ್ ಚಾನಲ್ನ ಒಂದ್ಸರಿ ವಿಸಿಟ್ ಮಾಡಿ, ಅದರಲ್ಲಿ ತುಂಬ ವೀಡಿಯೋಸ್ ಇದ್ದಾವೆ ಹೇರ್ಸ್ಗೆ ಸಂಬಂಧಪಟ್ಟಿರೋಂಥವು. ಎಲ್ಲ ಹೋಮ್ ರೆಮಿಡಿ, ಯಾವುದೇ ಖರ್ಚಿಲ್ಲದೆ ನಾವು ಮನೆಯಲ್ಲಿ ಮಾಡುವಂಥ ಹೋಮ್ ರೆಮಿಡೀಸ್ನ ನಾನೇನು ಯೂಸ್ ಮಾಡ್ತೀನೋ ಅದನ್ನು ಅದರಲ್ಲಿ ಅಪ್ಲೋಡ್ ಮಾಡಿದ್ದೀನಿ. ಹಾಗೆ ಮಿಸ್ ಮಾಡದೆ ನೋಡಿ, ಹಾಗೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇದ್ದೀನಿ. ಹೀಗೆ ನೋಡಿ, ಇವಾಗ ಹೆಡ್ ಮಸಾಜ್ ಸ್ಟಾರ್ಟ್ ಮಾಡಿದ್ದಾರೆ. ಹೀಗೆ ಹೆಡ್ ಮಸಾಜನ್ನ ಸ್ವಲ್ಪ ನಿಧಾನವಾಗಿ ಈ ಥರ ಕೆರೆಯೋದ್ರಿಂದ ಏನಾಗುತ್ತೆ ಅಂದರೆ ಸ್ಕಾಲ್ಪಲ್ಲಿ ಡೆಡ್ ಸ್ಕಿನ್ ಇರುತ್ತೆ, ಅದೆಲ್ಲ ಏನಾಗುತ್ತೆ ರಿಮೂವ್ ಆಗುತ್ತೆ. ಹಾಗೆ ಹೊಸ ಹೇರ್ಸ್ ಬೆಳೆಯೋಕ್ಕೆ ಒಂದು ಸಪೋರ್ಟ್ ಮಾಡುತ್ತೆ ಅಂತ ಹೇಳ್ಬೋದು. ಹಾಗಾಗಿ ಈ ಥರ ಒಂದು ನಿಧಾನವಾಗಿ ಆ ಸ್ಕಾಲ್ಪಿಗೆ ಚೆನ್ನಾಗಿ ಮಸಾಜ್ ಕೊಡಬೇಕು. ಆ ಥರ ಮಸಾಜ್ ಕೊಡೋದ್ರಿಂದ, ಹೆಡ್ ಮಸಾಜ್ ಕೊಡೋದ್ರಿಂದ ಹೇರ್ಸ್ ತುಂಬ ಚೆನ್ನಾಗಿ ಬರುತ್ತೆ ಅಂತ ಹೇಳ್ಬೋದು.
ಆಯಿಲ್ ಅಪ್ಲೈಯಿಂಗ್ ಕಂಪ್ಲೀಟ್ ಆಯಿತು. ಏನು ಯೂಸ್ ಮಾಡಿದ್ದೀನಿ ಅಂತ ಹೇಳ್ಬಿಟ್ಟು ನಾನಿವಾಗ ಡಿಸ್ಪ್ಲೇ ತೋರಿಸ್ತಾ ಇದ್ದೀನಿ ನೋಡಿ. ದಾಸವಾಳ ಎಲೆ ಮತ್ತು ಹೂವು, ಹಾಗೆ ಮೆಂತೆಕಾಳು, ಹಾಗೆ ಅಲೋವೆರಾ ಇಷ್ಟಿದ್ರೆ ಸಾಕು. ಹಾಗೆ ನಾವು ರೆಗ್ಯುಲರ್ ಯೂಸ್ ಮಾಡೋ ಅಂತಹ ಕೊಕೊನಟ್ ಆಯಿಲ್, ಪ್ಯೂರ್ ಕೊಕೊನಟ್ ಆಯಿಲ್ನ ತೊಗೊಂಡಿದ್ದೀನಿ. ನಮಗೆ ಎಷ್ಟು ಬೇಕೋ ಅಷ್ಟು ಮಾಡ್ಕೊಂಡು ಇಟ್ಕೋಬೋದು. ಹಾಗೆ ಜಾಸ್ತಿನೂ ಕೂಡ ಇಟ್ಕೊಂಡ್ರೂ ಕೂಡ ಹಾಳಾಗಲ್ಲ. ನಮ್ಗೆ ಎಷ್ಟು ಬೇಕೋ ಅಷ್ಟು ಮಾಡ್ಕೊತಾ ಇದ್ದೀನಿ. ನಾನು ಇವಾಗ ಸದ್ಯಕ್ಕೆ ಎಷ್ಟು ಬೇಕೋ ಅಷ್ಟನ್ನು ಮಾತ್ರ ಮಾಡ್ಕೋತಾ ಇದ್ದೀನಿ. ಯಾಕೆಂದರೆ ನನ್ನ ಹತ್ರ ಆಲ್ರೆಡಿ ಹರ್ಬ್ಸ್ನ ಯೂಸ್ ಮಾಡಿರೋಂಥ ಆಯಿಲ್ ಇರೋದ್ರಿಂದ ನಾನು ಆ ಕ್ಷಣಕ್ಕೆ ಎಷ್ಟು ಬೇಕೋ ಅಷ್ಟು ಮಾತ್ರ ಅಪ್ಲೈ ಮಾಡೋಕ್ಕೆ ಇವಾಗ ರೆಡಿ ಮಾಡ್ಕೋತಾ ಇದ್ದೀನಿ. ಇದು ಚಟಪಟ ಅಂತ ಸಿಡಿಬೇಕು, ಅದು ಹಾಗೆ ಮೆಲ್ಟ್ ಆಗಬೇಕು. ಅಲ್ಲಿವರೆಗೂ ಸ್ವಲ್ಪ ಬಾಯ್ಲ್ ಮಾಡಬೇಕು. ಇವಾಗ ಎಲೆ ಮತ್ತು ಹೂವು ಮತ್ತು ಮೆಂತ್ಯಕಾಳನ್ನ ಹಾಕಿದ್ದೀನಿ. ಇವಾಗ ಅಲೋವೆರಾ ಹಾಕ್ತಾಯಿದ್ದೀನಿ. ಸೊ ಇದು ಚೆನ್ನಾಗಿ ಬಾಯ್ಲ್ ಮಾಡಬೇಕು. ಅದು ಬಾಯ್ಲ್ ಆಗಿ ಸ್ವಲ್ಪ ಬ್ರೌನಿಷ್ ಕಲರ್ಗೆ ಟರ್ನ್ ಆಗುತ್ತೆ. ಅಲ್ಲಿವರೆಗೂ ಕೂಡ ಅದನ್ನ ಬಾಯ್ಲ್ ಮಾಡಬೇಕು. ದಾಸವಾಳದ ಎಲೆ ಹಾಗೆ ಫ್ಲವರು ಮತ್ತು ಅಲೋವೆರಾ ಇದರಲ್ಲೆಲ್ಲ ಹೇರ್ ಗ್ರೋತ್ ಹಾಗೆ ಹೇರ್ ಗ್ರೋತ್ ಹಾಗೆ ಮೋಟಿವ್ ಮಾಡೋವಂಥ ಕೆಪಾಸಿಟಿ ತುಂಬ ಜಾಸ್ತಿ ಇರುತ್ತೆ. ಮೇಥಿಯಲ್ಲೂ ಕೂಡ ಹಾಗೆ ಹೇರ್ ಕೂಡ ತುಂಬ ಶೈನ್ ಆಗಿರುತ್ತೆ, ಹೇರ್ ಫಾಲ್ ಆಗಲ್ಲ. ಈ ಥರ ಆಯಿಲ್ನ ನಾವು ರೆಗ್ಯುಲರಾಗಿ ವೀಕ್ಲಿ ಒನ್ಸು ಅಥವಾ 15 ಡೇಸ್ ಒನ್ಸು ಅಪ್ಲೈ ಮಾಡೋದ್ರಿಂದ ಹೇರ್ಸ್ನ ತುಂಬ ಚೆನ್ನಾಗಿ ಕಾಪಾಡ್ಕೋಬೋದು. ಈಗ ನೋಡಿ ಮೆಲ್ಟ್ ಆಗಿದೆ ಫುಲ್ಲೆಲ್ಲ, ಸ್ವಲ್ಪ ಕಲರ್ ಚೇಂಜ್ ಆಗಿದೆ. ಈಗ ಇದು ರೆಡಿಯಾಗಿದೆ. ಈ ಆಯಿಲ್ನ ನಾವು ಅಪ್ಲೈ ಮಾಡೋದ್ರಿಂದ ಹೇರ್ ತುಂಬ ಚೆನ್ನಾಗಿ ಬರುತ್ತೆ ಅಂತ ಹೇಳ್ಬೋದು. Thank you so much. Bye.